ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಏನಪ್ಪ ಅಂತಂದರೆ, ನಿನ್ನೆ ಕಟ್ ಮಾಡಿದ್ದಂಥ ಬ್ಲೌಸು ಇವತ್ತು ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಿನ್ನೆ ಕಟ್ ಮಾಡಿದ್ದೆ ಅಲ್ವಾ, ಇದು ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ. ಕಟ್ಟಿಂಗ್ ವಿಡಿಯೋ ಮತ್ತು ಸ್ಲೀವ್ಸ್ ವಿಡಿಯೋ, ಸ್ಲೀವ್ಸ್ ಕಟ್ಟಿಂಗ್ ಮಾಡಿರೋಂಥ ವಿಡಿಯೋ ಒಂದು ಎರಡು ಮೂರು ವಿಡಿಯೋ ಹಾಕಿದ್ದೀನಿ, ನಿನ್ನೆ ಹಾಕಿದ್ದೀನಿ. ಹೋಗಿ ಚೆಕ್ ಮಾಡ್ಕೊಳ್ಳಿ. ನಿಮಗೇನಾದ್ರೂ ಬಾಡಿ ಮೆಜರ್ಮೆಂಟ್ ಆಗಿರ್ಬೋದು, ಸ್ಲೀವ್ಸ್ ಕಟ್ಟಿಂಗ್ ಆಗಿರ್ಬೋದು, ಬಫ್ ಸ್ಲೀವ್ಸ್ ಕಟ್ಟಿಂಗ್ ಆಗಿರ್ಬೋದು, ಹೋಗಿ ಹಾಂ ಹೋಗಿ ನೋಡ್ಕೊಳ್ಳಿ, ಗೊತ್ತಾಗುತ್ತೆ ಯಾವ ರೀತಿ ಕಟ್ಟಿಂಗ್ ಮಾಡಬೇಕು, ಬಾಡಿ ಮೆಜರ್ಮೆಂಟ್ ಆಗಿರ್ಬೋದು. ಇದು ಬಂದು ಮೂವತ್ತಾರರ ಇದೆ ಸುತ್ತಳತೆಯ ಬ್ಲೌಸು. ಹಾಗಾಗಿ ಯಾರಿಗೆಲ್ಲ ಮೂವತ್ತಾರ ಇದೆ ಸುತ್ತಳತೆ ಬ್ಲೌಸಿಗೆ ಎಷ್ಟು ಜನ ನೆಕ್ ಬಿಟ್ಟು ತೊಗೋಬೇಕು, ಶೋಲ್ಡರ್ ಎಷ್ಟು ತೊಗೋಬೇಕಂತ ಕನ್ಫ್ಯೂಷನ್ ಇರುತ್ತೆ ಸಾಕಷ್ಟು. ಹೋಗಿ ಚೆಕ್ ಮಾಡ್ಕೊಳ್ಳಿ. ತುಂಬ ಪರ್ಫೆಕ್ಟಾಗಿ ಕಟ್ಟಿಂಗನ್ನು ತಿಳಿಸ್ಕೊಟ್ಟಿದ್ದೀನಿ. ತುಂಬ ಬ್ರ್ಯಾಡ್ ಕೂಡ ಇದೆ, ಒಂದು ಚೂರು ಕೂಡ ಬ್ಲೌಸು ಶೋಲ್ಡರ್ ಡ್ರಾಪ್ ಅನ್ನೋದು ಆಗೋದಿಲ್ಲ. ಹಾಗಾಗಿ ಶೋಲ್ಡರ್ ಡ್ರಾಪ್ ಆಗಬಾರ್ದು ಅಂತಂದರೆ ಇದು ಹತ್ತತ್ರ ಹತ್ತೂವರೆ ಇಂಚು ಬ್ರಾಡ್ ಇಟ್ಕೊಂಡಿದ್ದೀನಿ. ತುಂಬ ಬ್ರಾಡ್ ಇದೆ, ನೋಡ್ತಾ ಇರ್ಬೋದು. ಈ ರೀತಿ ಬ್ರಾಡ್ ಇದೆ. ಹಂಗೆ ಈ ಥರ ಬ್ರಾಡ್ ಬಂದಾಗ ಯಾವ ರೀತಿ ಸ್ಟಿಚಿಂಗ್ ಮಾಡಿ ಕಟಿಂಗ್ ಮಾಡಬೇಕು ಅಂತ ಇಂಪಾರ್ಟೆಂಟು. ನಿನ್ನೆ ವಿಡಿಯೋ ಹಾಕಿದ್ದೀನಿ, ಹೋಗಿ ನೋಡ್ಕೊಳ್ಳಿ. ನೋಡ್ತಾ ಇರ್ಬೋದು. ಇವಾಗ ಇದು ಸ್ಟಿಚಿಂಗ್ ತೋರಿಸ್ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದ್ದೀನಿ. ಟಿಪ್ಸ್ಗಳಿರುತ್ತೆ ಸ್ನೇಹಿತರೆ, ಇದರಲ್ಲಿ ಟಿಪ್ಸ್ಗಳನ್ನು ಫಾಲೋ ಮಾಡಿ ಹಂಡ್ರೆಡ್ ಪರ್ಸೆಂಟು ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಕಟ್ಟಿಂಗ್ ಎಷ್ಟು ಇಂಪಾರ್ಟೆಂಟೋ ಅಷ್ಟೇ ಸ್ಟಿಚಿಂಗ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂತಂದರೆ ಯಾವುದು ಸುಲಭ ಅಲ್ಲ, ಅದಕ್ಕೋಸ್ಕರ ಎಲ್ಲನೂ ಕಷ್ಟ ಕಲಿತ್ರೆ ಎಲ್ಲ ಸುಲಭ, ಕಲಿಯೋ ಮಟನೂ ಕಷ್ಟನೇ. ಇದನ್ನು ನಾವು ಕಲಿಯೋಬೇಕಂದ್ರೆ ಎಷ್ಟು ಕಷ್ಟಪಟ್ಟು ಕಲ್ತಿದ್ದೀವಿ, ಹಾಗಾಗಿ ಗೊತ್ತು ಇದರ ಅನುಭವ ಹೆಂಗೆ ಅಂತ. ಓಕೆ, ಈ ರೀತಿ ಲೈನಿಂಗ್ ಪೀಸ್ ಹಾಕ್ಕೊಂಡು ಮೇನ್ ಫ್ಯಾಬ್ರಿಕ್ ಮೇಲೆ, ಮೇನ್ ಫ್ಯಾಬ್ರಿಕ್ ನಾನು ಈ ರೀತಿ ಕಟ್ ಮಾಡ್ಕೊಂಡಿಲ್ಲ, ಈ ರೀತಿ ಹಾಕ್ಕೊಂಡಿದ್ದೀನಿ.
ಅಮ್ಮ ಬಾ.
ಇಲ್ಲಿ ಸ್ನೇಹಿತರೆ ನೋಡ್ತಾ ಇರ್ಬೋದು ಯಾವ ರೀತಿ ಟಿಪ್ಸ್ಗಳನ್ನು ಫಾಲೋ ಫಾಲೋ ಮಾಡಿದರೆ ಒಂದು ದಿನಕ್ಕೆ ಮಿನಿಮಮ್ ಏನಲ್ಲ ಅಂದ್ರೂ ಒಂದು ಏಳು ಎಂಟರಿಂದ ಹತ್ತು ಬ್ಲೌಸು ನೀವು ಆರಾಮಾಗಿ ಕೂತ್ಕೊಂಡು ಹೊಲಿಬೋದು. ಈ ಟಿಪ್ಸ್ಗಳನ್ನು ಫಾಲೋ ಮಾಡಿ ಹಂಡ್ರೆಡ್ ಪರ್ಸೆಂಟು ಕರೆಕ್ಟಾಗಿ ಬ್ಲೌಸು ಸ್ಟಿಚಿಂಗ್ ಮಾಡಬೇಕು, ಪರ್ಫೆಕ್ಟಾಗಿ ಸ್ಟಿಚಿಂಗ್ ಮಾಡಬೇಕು, ಜೊತೆಗೆ ಫಾಸ್ಟಾಗಿ ಸ್ಟಿಚಿಂಗ್ ಮಾಡಬೇಕು ಅಂತಂದರೆ ಒಂದಿಷ್ಟು ಟಿಪ್ಸ್ಗಳನ್ನು ಹೇಳ್ತಾ ಹೋಗ್ತೀನಿ, ನೀವು ಕೇಳ್ತಾ ಹೋಗಿ. ಯಾಕಂತಂದರೆ ಬಿಗಿನರ್ಸ್ಗಳಿಗೆ ಫಸ್ಟ್ ಯಾವುದು ಸ್ಟಿಚಿಂಗ್ ಮಾಡಬೇಕು, ಫಸ್ಟ್ ಯಾವುದು ಜಾಯಿಂಟ್ ಮಾಡಬೇಕು ಅನ್ನೋದು ಗೊತ್ತಿರೋಂಗಿಲ್ಲ. ಅದಕ್ಕೋಸ್ಕರ ಒನ್ ಬೈ ಒನ್ನು ನಾನು ತೋರಿಸ್ಕೊತ ಹೋಗ್ತಾ ಇರ್ತೀನಿ, ನೀವು ನೋಡ್ಕೊತ ಹೋಗಿ. ಖಂಡಿತವಾಗ್ಲೂ ನೀವು ಹಂಡ್ರೆಡ್ ಪರ್ಸೆಂಟು ಡೈಲಿ ಒಂದು ಎಂಟರಿಂದ ಹತ್ತು ಬ್ಲೌಸನ್ನು ಆರಾಮಾಗಿ ಹೊಲಿಬೋದು. ಲೈನಿಂಗ್ ಬ್ಲೌಸ್ ನಾನು ಹೇಳ್ತಾ ಇರೋದು, ಲೈನಿಂಗ್ ಬ್ಲೌಸು. ಇಲ್ಲಿ ಫಸ್ಟ್ ನಾನು ಏನಪ್ಪ ಅಂತಂದರೆ ಬ್ಯಾಕ್ ಪಾರ್ಟನ್ನು ನಾನು ಯೂಸ್ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಯಾವಾಗ್ಲೂ ನಾನು ಸ್ಟಿಚ್ ಮಾಡಿರೋಂಥ ಟೈಮಿಂಗ್ ಆಗಿರ್ಬೋದು, ಪಾರ್ಟ್ಸ್ಗಳು ಅಂದರೆ ಬ್ಲೌಸಿನ ಒಂದು ಪಾರ್ಟ್ಸ್ಗಳಾಗಿರ್ಬೋದು, ಯಾವುದು ಫಸ್ಟ್ ಸ್ಟಿಚಿಂಗನ್ನು ಮಾಡ್ತೀನಿ ಅಂತಂದರೆ ಕರೆಕ್ಟಾಗಿ ನಾನಿಲ್ಲಿ ಬ್ಯಾಕ್ ಪಾರ್ಟನ್ನು ಸ್ಟಿಚ್ ಮಾಡಿಕೊಂಡು ಈ ರೀತಿ ಹೊಲಿಗೆನ ಹಾಕ್ಕೊತೀನಿ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಇವಾಗ ನೆಕ್ಕು ಅಟ್ಯಾಚ್ ಮಾಡಿಕೊಂಡೆ. ಕೆಳಗಡೆ ಏನು ಸ್ಟಿಚಿಂಗ್ ಮಾಡ್ತಾಯಿದ್ದೀನಲ್ವ, ಅಲ್ಲಿ ಕೂಡ ಸ್ಟಿಚಿಂಗ್ ಮಾಡ್ಕೊತಾ ಇದ್ದೀನಿ. ನೀವು ಕೆಳಗಡೆ ಏನಾದರೂ ಪಟ್ಟಿ ಮಾಡಬೇಕು ಅಂತಂದರೆ ಇವಾಗಲೇ ಸ್ಟಿಚಿಂಗ್ ಮಾಡ್ಕೊತ ಅವಶ್ಯಕತೆ ಇಲ್ಲ. ಈ ನೆಕ್ಕನ್ನು ಕಟ್ ಮಾಡ್ಕೊಂಡಾದಮೇಲೆ ನೀವು ಕಟ್ಟಿಂಗನ್ನು ಮಾಡ್ಕೋಬೋದು, ಸಾರಿ ಸ್ಟಿಚಿಂಗನ್ನು ಹಾಕ್ಕೋಬೋದು ಕೆಳಗಡೆ. ಬಟ್ ಇಲ್ಲ, ನಾನು ಡೈರೆಕ್ಟಾಗಿ ಟರ್ನ್ ಮಾಡಿಬಿಡ್ತೀನಿ, ಪಟ್ಟಿ ಮಾಡಲ್ಲ ಅಂತಂದರೆ ಈ ರೀತಿ ನಾನು ಸ್ಟಿಚ್ ಹಾಕಿದ್ದೀನಲ್ವ, ಇದೇ ರೀತಿ ನೀವು ಫಾಲೋ ಮಾಡ್ಬೋದು. ಮತ್ತು ಮೇಲುಗಡೆ ಟರ್ನ್ ಮಾಡಿಕೊಂಡು ಈ ರೀತಿ ನೆಕ್ಕಿಗೆ ಇನ್ನೊಂದು ಹೊಲಿಗೆನ ಹಾಕ್ಕೊತಾ ಇದ್ದೀನಿ. ಇದು ಇಂಪಾರ್ಟೆಂಟ್ ಕೂಡ. ನೋಡಿಕೊಂಡು ನೀಟಾಗಿ ನಾಚ್ ಹಾಕ್ಕೋಬೇಕು. ನಾವು ಸ್ಟಿಚಿಂಗ್ ಹಾಕಿರ್ತೀವಲ್ಲ ಮೊದಲು, ಆವಾಗ ಒಂದು ನಾಚ್ ಹೊಡ್ಕೊಂಡು ಟರ್ನ್ ಮಾಡಿಕೊಂಡ್ರೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ನಾವು ರೌಂಡ್ ನೆಕ್ ಕೂಡ ನೀಟಾಗಿ ಬರುತ್ತೆ. ಕೆಳಗಡೆ ಇನ್ನೊಂದು ಸ್ಟಿಚ್ ಕೂಡ ಹಾಕ್ಕೊತೀನಿ. ನೋಡ್ತಾ ಇರ್ಬೋದು, ಈ ರೀತಿ ಸ್ಟಿಚಿಂಗ್ ಹಾಕ್ಕೊಂಡು ಟ side ಫಿ ಸೈಡು ಲೈನಿಂಗ್ ಅಟ್ಯಾಚ್ ಕೂಡ ಮೇನ್ ಫ್ಯಾಬ್ರಿಕ್ ಮತ್ತು ಸೈಡಿಂಗು ಅದನ್ನು ಕೂಡ ಸ್ಟಿಚಿಂಗನ್ನು ಮಾಡ್ಕೊಂಡ್ವಿ ಅಂತಂದರೆ, ಜಾಯಿನ್ ಮಾಡ್ಕೊಂಡ್ವಿ ಅಂತಂದರೆ ಬ್ಲೌಸ್ ಅನ್ನೋದು ಮೇನ್ ಫ್ಯಾಬ್ರಿಕ್ಕು ಎತ್ಕೊಳ್ಳೋದಿಲ್ಲ, ಆ ರೀತಿ ನೀಟಾಗಿ ಕೂತ್ಕೊಳ್ಳುತ್ತೆ. ಇವಾಗ ಆರ್ಮೋಲು ಸೈಡು ಈ ರೀತಿ ಒಂದು ಹೊಲಿಗೆನ ಹಾಕ್ಕೋಬೋದು. ನೀವು ಸೈಡ್ ಹಾಕ್ಕೊಳ್ಳಿಲ್ಲ ಅಂದರೆ ಪರವಾಗಿಲ್ಲ, ಇಲ್ಲ ಸ್ವಲ್ಪ ಬಟ್ಟೆ ಎಲ್ಲ ಜಾರುತ್ತೆ ಹಾಕ್ಕೊಂಡ್ರೆ ಬೆಸ್ಟು ಅನ್ನೋದಾದರೆ ನೀವು ಸೈಡಲ್ಲಿ ಕೂಡ ನೀವು ಬೇಕಾದರೆ ಹಾಕೋಬೋದು. ಇಲ್ಲಾಂದರೆ ಆರ್ಮೋಲ್ಗೆ ಅಷ್ಟೇ ನಾನು ಇವಾಗ ಹಾಕ್ಕೊತ ಇದ್ದೀನಲ್ವ, ಈ ರೀತಿ ಹಾಕು ಬೇಕಾದರೂ ಹಾಕೋಬೋದು. ಇವಾಗ ಎಕ್ಸ್ಟ್ರಾ ಮೇನ್ ಫ್ಯಾಬ್ರಿಕ್ ಏನಿರುತ್ತಲ್ಲ ಅವನ್ನ ನಾನು ರಿಮೂವ್ ಮಾಡಿ ತೆಗಿತೀನಿ. ಇವಾಗ ಬ್ಯಾಕ್ ಪಾರ್ಟಲ್ಲಿ ಟಕ್ಸ್ ಎರಡು ಪಾಯಿಂಟ್ ಎರಡು ಟಕ್ಸ್ಗಳು ಹಿಡಿತೀವಲ್ವ, ಅದು ರಫ್ ಹೊಡ್ಕೊಂಡು ಈ ರೀತಿ ಟಕ್ಸ್ಗಳನ್ನು ಹಿಡಿಬೋದು. ಫಸ್ಟು ಮತ್ತು ಲಾಸ್ಟ್ ಎಂಡಲ್ಲಿ ನಾವು ರಫ್ ಹೊಡಿಲೇಬೇಕಾಗತ್ತೆ. ಇದು ಪ್ರತಿ ಒಂದು ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ನನ್ನ ಹತ್ರ ಕಲಿಯೋಕ್ಕೆ ಬರೋರಿಗೆ ಸ್ವಲ್ಪ ರಫ್ ಹೊಡೆಯೋದು ಸ್ವಲ್ಪ ತ್ರಾಸಾಗ್ತಿದೆ, ಅವರಿಗೆ ಗೊತ್ತಾಗ್ತಿಲ್ಲ. ರಫ್ ಹೊಡೆಯುತ್ತಿದ್ದಾರೆ ಮತ್ತು ಬಟ್ಟು ದಾರ ಕಟ್ಟಾಗೋದು ಆ ರೀತಿ ಆಗ್ತಾಯಿದೆ. ಇನ್ನು ಕಲಿಬೇಕಲ್ವ, ಹಾಗಾಗಿ ಇನ್ನು ಕಲಿಬೇಕು, ಆವಾಗ ರೂಢಿಯಾಗುತ್ತೆ. ಇಲ್ಲಿ ಬ್ಯಾಕ್ ಪಾರ್ಟ್ ಎಲ್ಲ ಕಂಪ್ಲೀಟಾಗಿ ಆಯಿತು ಸ್ನೇಹಿತರೆ. ಫ್ರಂಟ್ ಪಾರ್ಟಲ್ಲಿ ನಾನಿಲ್ಲಿ ತೋರಿಸ್ತಿದ್ದೀನಿ. ಫ್ರಂಟ್ ಪಾರ್ಟ್ ಈ ರೀತಿ ನೆಕ್ಕನ್ನು ಕ ಅಟ್ಯಾಚ್ ಮಾಡ್ಕೋಬೇಕು. ಅಟ್ಯಾಚ್ ಮಾಡ್ಕೊಂಡಾದಮೇಲೆ ಅದನ್ನು ಕೂಡ ನಾನು ಟರ್ನ್ ಮಾಡ್ಕೊತೀನಿ. ಇಲ್ಲೇನಪ್ಪ ಅಂತಂದರೆ ನೀವೇನಾದರೂ ಪೈಪಿಂಗ್ ಮಾಡ್ತೀವಿ ಅಂತಂದರೆ ಸೀದಾ ಇಟ್ಕೋಬೇಕು ಮೇನ್ ಫ್ಯಾಬ್ರಿಕ್ಕು, ಸಾರಿ ಉಲ್ಟಾ ಇಟ್ಕೋಬೇಕು. ಈ ರೀತಿ ನಾನು ಟರ್ನ್ ಮಾಡ್ತಾಯಿದ್ದೀನಲ್ವ, ಈ ರೀತಿ ನೀವು ಟರ್ನ್ ಮಾಡ್ತೀವಿ ಪೈಪಿಂಗ್ ಮಾಡ್ತಾಯಿಲ್ಲ ಅಂತಂದರೆ ಮೇನ್ ಫ್ಯಾಬ್ರಿಕ್ಕು ಸೀದಾ ಇಟ್ಕೊಂಡು ಅದ್ರ ಮೇಲೆ ಲೈನಿಂಗ್ ಹಾಕ್ಕೊಂಡು ಆಮೇಲೆ ನೀವು ಸ್ಟಿಚಿಂಗ್ ಮಾಡಿ ಟರ್ನ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಅವಾಗ ಕರೆಕ್ಟಾಗಿ ಇಲ್ಲಿ ನಾನು ನಾಚ್ ಹೊಡ್ಕೊಂಡೆ ಅಲ್ವಾ, ನಾಚ್ ಹೊಡ್ಕೊಂಡಾದ್ಮೇಲೆ ಈ ರೀತಿ ಮೇಲ್ಗಡೆ ಒಂದು ಹೊಲಿಗೆನ ಹಾಕೊಂಬಂದ್ಬಿಡ್ಬೇಕು. ಮತ್ತು ನಾನಿಲ್ಲಿ ಇದನ್ನು ಹಾಗೆ ಬಿಡ್ತಾಯಿಲ್ಲ, ಲೇಸು ಅಟ್ಯಾಚ್ ಮಾಡ್ತೀನಿ. ಯಾಕಂದರೆ ಇದು ಸಿಲ್ವರ್ ಕಲರು ಬಂದಿರೋದ್ರಿಂದ ಬಾರ್ಡರ್ ಕೂಡ ಸಿಲ್ವರ್ ಕಲರ್ ಇದೆ. ಆ ಸಿಲ್ವರ್ ಕಲ್ ಕಲರ್ಗೆ ಮ್ಯಾಚ್ ಆಗುವಂಥ ಒಂದು ಲೇಸ್ ಇದೆ ಸ್ನೇಹಿತರೆ. ಅದನ್ನು ನಾನಿಲ್ಲಿ ಜಾಯಿಂಟ್ ಮಾಡ್ತೀನಿ. ಸೀದಾ ಕರೆಕ್ಟಾಗಿ ನೋಡಿಕೊಂಡು ಒಂದು ಸ್ಟಿಚ್ ಹಾಕೊಂಬರ್ಬೇಕಾಗುತ್ತೆ. ಸ್ನೇಹಿತರೆ, ನನ್ನ ಒಂದು ಚಾನಲ್ಗೆ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಹಾಲಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಡನ್ನಾಗಿ ನನ್ನ ಒಂದು ವಿಡಿಯೋನ ವಾಚ್ ಮಾಡ್ಬೋದು. ಇವಾಗ ಮೇನ್ ಫ್ಯಾಬ್ರಿಕ್ಕು ಮತ್ತು ಲೈನಿಂಗ್ ಏನಿದೆ ಅಲ್ವಾ, ಅದನ್ನು ಇವಾಗ ಸುತ್ತ ಒಂದು ಹೊಲಿಗೆ ಹಾಕೊಂಬಂದ್ಬಿಡ್ತೀನಿ. ಇದರಲ್ಲಿ ಒಂದು ಟಿಪ್ಸ್ ಏನಪ್ಪ ಅಂತಂದರೆ, ಲೈನಿಂಗ್ ಮತ್ತು ಮೇನ್ ಫ್ಯಾಬ್ರಿಕ್ ಅಟ್ಯಾಚ್ ಮಾಡ್ಕೊಂಡಿರ್ತೀರ ಮಾಡ್ಕೋಬೇಕಂತ ಅಂದ್ಕೊಂಡಿರ್ತೀರಲ್ವ, ಆವಾಗ ಒಂದು ಸ್ವಲ್ಪ ದೊಡ್ಡ ಹೊಲಿಗೆ ಅನ್ನೋದು ಹಾಕೊಂಬಂದ್ಬಿಡಿ. ದೊಡ್ಡ ಹೊಲಿಗೆ ಹಾಕೊಂಬಂದರೆ ಫಾಸ್ಟಾಗಿ ಆಗುತ್ತೆ. ಇದು ಯಾಕಂತಂದರೆ ಡೆಮಿ ಸ್ಟಿಚ್ ಆಗಿರೋದ್ರಿಂದ, ಯಾಕಂದರೆ ಇನ್ನೊಂದು ಹೊಲಿಗೆ ಬೀಳುತ್ತೆ ನಮಗೆ. ಲೈನಿಂಗ್ ಅಟ್ಯಾಚ್ ಮಾಡಬೇಕಂದ್ರೆ ನಾರ್ಮಲ್ ಸ್ಟಿಚ್ಚನ್ನು ಹಾಕೊಳಕ್ಕೆ ಹೋಗಬೇಡಿ, ಸ್ವಲ್ಪ ಡೆಮಿ ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಯಾಕಂತಂದರೆ ಸ್ವಲ್ಪ ದೊಡ್ಡ ಸ್ಟಿಚ್ ಹಾಕ್ಕೊಂಡ್ರೆ ಫಾಸ್ಟಾಗಿ ಆಗುತ್ತೆ. ಅಲ್ಲಿ ಒಂದು ಸ್ವಲ್ಪ ಟೈಮ್ ಸೇವ್ ಮಾಡ್ಕೋಬೋದು. ಅದ್ರ ಸಲುವಾಗಿ ಸ್ವಲ್ಪ ಲೂಸ್ ಸ್ಟಿಚ್ಚನ್ನು ಹಾಕೋಬೋದು, ದೊಡ್ಡ ಹೊಲಿಗೆ ಅಂತ ಅಂತಾರೆ ಆ ರೀತಿ. ಇವಾಗ ನೋಡ್ತಾ ಇರ್ಬೋದು, ನಾನು ಕೂಡ ಅಷ್ಟೇ ಪ್ರತಿಯೊಂದು ಬ್ಲೌಸಿಗೆ ಮೇನ್ ಫ್ಯಾಬ್ರಿಕ್ ಮತ್ತು ಲೈನಿಂಗ್ ಅಟ್ಯಾಚ್ ಮಾಡ್ತೀವಿ ಅಂತಂದರೆ ಸ್ವಲ್ಪ ದೊಡ್ಡ ಹೊಲಿಗೆನ ಹಾಕೊಂಬಂದ್ರಿ ಅಂತಂದರೆ ಟೈಮಿಂಗ್ ಕೂಡ ತುಂಬ ಸೇವ್ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಅಲ್ಲ, ಸ್ವಲ್ಪ ಆದ್ರೂ ಟೈಮ್ ಸೇವ್ ಆಗುತ್ತೆ. ಅದ್ರ ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಡೆಮಿ ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ. ಎಕ್ಸ್ಟ್ರಾ ಇರುವಂಥ ಮೇನ್ ಫ್ಯಾಬ್ರಿಕ್ ಏನಿದೆ ಅಲ್ವಾ, ಅದನ್ನು ಇವಾಗ ನಾನು ರಿಮೂವ್ ಮಾಡ್ಕೊತೀನಿ. ನೋಡ್ತಾ ಇರ್ಬೋದು, ಇವಾಗ ಟಕ್ಸ್ ಪಾಯಿಂಟು ಕರೆಕ್ಟಾಗಿ ಟಕ್ಸ್ ಪಾಯಿಂಟ್ ಕೂಡ ನಾವು ಹಿಡಿಬೇಕಾಗತ್ತೆ. ನಮಗೆ ಗೊತ್ತಾಗ್ತಿಲ್ಲ ಅಂತಂದರೆ ಈ ಒಂದು ವಿಡಿಯೋದಲ್ಲಿ ಮಾರ್ಕಿಂಗ್ ಮಾಡಿ ತೋರಿಸಿದ್ದೀನಿ. ಕಟ್ಟಿಂಗ್ ಮಾಡುವಾಗ ಹೋಗಿ ಚೆಕ್ ಮಾಡ್ಕೊಳ್ಳಿ, ಎಷ್ಟೆಷ್ಟು ಪಾಯಿಂಟಿಗೆ ಮಾರ್ಕ್ ಟಕ್ಸ್ ಪಾಯಿಂಟ್ ಹಿಡಿಬೇಕು, ಎಷ್ಟಿಲ್ಲ ಅಂತ ಅಂದ್ಬಿಟ್ಟು ಎಲ್ಲ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ ನಿಮಗೆಲ್ಲ ತೋರಿಸಿದ್ದೀನಿ. ಆ ವಿಡಿಯೋ ಕೂಡ ತೋ ಹಾಕಿದ್ದೀನಿ. ಇದ್ರದ್ದು ಕಟ್ಟಿಂಗು ಬೇಕು ಅಂತಂದರೆ ನೋಡ್ತಾ ಇರ್ಬೋದು. ಈ ರೀತಿ ಎರಡು ಕಡೆಯೂ ಟಕ್ಸ್ ಪಾಯಿಂಟ್ಗಳನ್ನ ಹಿಡ್ಕೊಂಡಾದಮೇಲೆ ನಾನಿಲ್ಲಿ ರಿಮೂವ್ ಮಾಡ್ಕೊತೀನಿ. ನಾನು ಎರಡು ಪೀಸು ಜಾಯಿಂಟ್ ಹಂಗೆ ಇದೆ, ಎರಡು ಪೀಸು ನಾನಿಲ್ಲಿ ಇಲ್ಲಿ ಇನ್ನೂ ಕಟ್ ಮಾಡ್ಕೊಂಡಿಲ್ಲ. ಎಲ್ಲನೂ ಟಕ್ಸ್ ಪಾಯಿಂಟ್ ಹಿಡಿಯೋದು ಆದಮೇಲೆ ನಾನಿಲ್ಲಿ ಮಿಡ್ಲಲ್ಲಿ ನಾನು ಎರಡು ಪಾರ್ಟ್ಸ್ಗಳನ್ನು ಬೇರೆ ಬೇರೆ ಮಾಡ್ಕೊತಾ ಇದ್ದೀನಿ. ಯಾಕಂತಂದರೆ ನಾವು ಇದನ್ನು ತೊಗೊಳ್ಳೋದು ಅದನ್ನು ತೊಗೊಳ್ಳೋದು ಆ ರೀತಿ ಇಲ್ಲಿ ಕರೆಕ್ಟಾಗಿ ಬಟ್ ಬಟ್ಟೆ ಜಾಯಿಂಟ್ ಇತ್ತು ಅಂತಂದರೆ ಕರೆಕ್ಟಾಗಿ ನಮ್ಮ ಕೈ ಕೈಗೆ ಸಿಕ್ಬಿಡುತ್ತೆ. ಇದು ಮೈಂಡಲ್ಲಿ ಇಟ್ಕೊಳ್ಳಿ. ಫಸ್ಟು ನಾವು ಫ್ರಂಟ್ ಪಾರ್ಟ್ ಏನಿರುತ್ತೆ ಅಲ್ವ, ಎರಡು ಪೋರ್ಷನ್ ನಾವು ಬೇರೆ ಬೇರೆ ಮಾಡ್ಕೋಬಾರ್ದು.
ಟಕ್ಸ್ ಪಾಯಿಂಟ್ ಎಲ್ಲ ಹಿಡಿಯೋದಾದಮೇಲೆ ನಾನಿಲ್ಲಿ ಮಿಡ್ಲ್ ಕರೆಕ್ಟಾಗಿ ನೋಡಿಕೊಂಡು ಕಟ್ಟಿಂಗನ್ನು ಮಾಡ್ಕೊತೀನಿ. ಇಲ್ಲಿ ಅದಕ್ಕೂ ಮುಂಚೆ ಇಲ್ಲಿ ಕ್ರಾಸ್ ಪಟ್ಟಿ ಏನಿದೆ ಅಲ್ವಾ, ಅದನ್ನು ನಾನು ಜಾಯಿಂಟ್ ಮಾಡ್ಕೊತೀನಿ. ಕ್ರಾಸ್ ಪಟ್ಟಿ ಜಾಯಿಂಟ್ ಮಾಡ್ಕೊಂಡಾದಮೇಲೆ ಮಿಡ್ಲ್ ಕಟ್ ಮಾಡ್ಕೊತೀನಿ. ಮಿಡ್ಲ್ ಕಟ್ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ಕ್ರಾಸ್ ಪಟ್ಟಿನ ಎರಡು ಪಾರ್ಟ್ಸ್ಗಳಿಗೆ ಜಾಯಿಂಟ್ ಮಾಡ್ತೀನಿ. ಇವಾಗ ನೋಡ್ತಾ ಇರ್ಬೋದು, ಮಿಡ್ಲು ನೋಡ್ಕೊಂಡ್ಬಿಟ್ಟು ನಮಗೆ ಈ ರೀತಿ ಕಣ್ಣಳತೆ ಗೊತ್ತಾಗಲ್ಲ ಅಂದರೆ ಎರಡು ಫೋಲ್ಡ್ ಮಾಡ್ಕೊ, ಫಸ್ಟು ಫೋಲ್ಡ್ ಮಾಡ್ಕೊಂಡಾದ್ಮೇಲೆ ಮಿಡ್ಲು ಕರೆಕ್ಟಾಗಿ ನೋಡಿಕೊಂಡು ಕಟ್ಟಿಂಗನ್ನು ಮಾಡ್ಕೊಬೋದು. ಬಟ್ ನಾನಿಲ್ಲಿ ಕಣ್ಣಳತೆಲ್ಲ ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಟಕ್ಸ್ ಪಾಯಿಂಟ್ ಹಿಡಿದಿರ್ತೀವಲ್ವ, ಅಲ್ಲಿ ಒಂದು ಸ್ವಲ್ಪ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಫೋಲ್ಡ್ ಮಾಡಿಕೊಂಡ್ರೆ ನಮಗೆ ಕಪ್ಸ್ ಅನ್ನೋದು ನೀಟಾಗಿ ಕೂತು ಕೂತ್ಕೊಳ್ಳುತ್ತೆ. ಇಲ್ಲ ಅದನ್ನು ಸೇರಿಸಿ ನಾವು ಹೊಲಿಗೆ ಹಾಕಿದಾಗ ಒಂಥರ ಹಿಡ್ದಂಗಾಗಿ ನಮಗೆ ಫಿಟ್ಟಿಂಗು ಫುಲ್ ಫಿಟ್ಟಿಂಗ್ ಆಗುತ್ತೆ, ಸ್ವಲ್ಪ ಟೈಟಾಗಿ ಅನ್ಸುತ್ತೆ ಅನಿಸ್ಬೋದು, ಫ್ರೀ ಅನಿಸೋದಿಲ್ಲ ಆ ಒಂದು ಜಾಗಕ್ಕೆ. ಹಾಗಾಗಿ ನಾವಿಲ್ಲಿ ಸ್ವಲ್ಪ ಫೋಲ್ಡ್ ಮಾಡ್ಕೋಬೇಕು. ಟಕ್ಸ್ ಪಾಯಿಂಟ್ ಹಿಡಿತೀವಲ್ವ, ಆ ಒಂದು ಟಕ್ಸ್ ಪಾಯಿಂಟು ಸ್ವಲ್ಪ ಫೋಲ್ಡ್ ಮಾಡಿಬಿಟ್ಟು ಸ್ಟಿಚಿಂಗನ್ನು ಹಾಕಬೇಕಾಗತ್ತೆ. ಇವಾಗ ನೋಡ್ತಾ ಇರ್ಬೋದು, ಥ್ರೆಡ್ ಮಾತ್ರ ಕಟ್ ಕಟ್ ಮಾಡ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ನಂದು ಬಟ್ಟೆ ಸೂಜಿಲೇ ಇರುತ್ತೆ ಯಾವಾಗ್ಲೂ. ಈ ರೀತಿ one by one one by one ನಾನಿಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಅದನ್ನು ಅದರಲ್ಲೇ ಬಿಟ್ಟೆ. ನಾವಿವಾಗ ಒಂದು ಒಂದಾದ ತಕ್ಷಣ ನಾನು ದಾರ ಕಟ್ ಮಾಡಿದರೆ ಏನಾಗುತ್ತಪ್ಪ ಅಂತಂದರೆ ದಾರ ಮತ್ತು ಸೂಜಿಯಿಂದ ಹೊರಗೆ ಬರೋದು, ಮತ್ತು ದಾರ ಮತ್ತೆ ಪೋಣಿಸೋದು ಹಂಗಾಗುತ್ತೆ. ಆ ರೀತಿ ಮಾಡ್ಕೋಬಾರ್ದು. ಕರೆಕ್ಟಾಗಿ ನಾವು ಇಲ್ಲಿ ದಾರ ಇದ್ದಾಗಲೇ ನಾವು ಇಲ್ಲಿ ಬಟ್ಟೆನ ಕುಟ್ಕೋಬೇಕಾಗುತ್ತೆ. ಆವಾಗ ನಮಗೆ ಥ್ರೆಡ್ಡು ಪದೇ ಪದೇ ಕಟ್ಟಾಗಲ್ಲ, ಪದೇ ಪದೇ ಜಾರಿ ಹೋಗೋದಿಲ್ಲ, ಹೊರಗಡೆ ಬರೋದಿಲ್ಲ. ಆ ರೀತಿ ಪದೇ ಪದೇ ಏನಾಗುತ್ತಪ್ಪ ಅಂತಂದರೆ ನಾವು ಕಟ್ ಮಾಡ್ದಂಗೆಲ್ಲ ಸೂಜಿಯಿಂದ ಹೊರಗೆ ಬಂದುಬಿಡುತ್ತೆ. ಸೂಜಿಯಿಂದ ಹೊರಗೆ ಬಂದಾಗ ನಮಗೆ ಮತ್ತೆ ಪೋಣಿಸ್ಕೊಳ್ಬೇಕು ಆ ರೀತಿ. ಇವಾಗ ಫ್ರಂಟು ಬ್ಯಾಕು ಎಲ್ಲ ನೀಟಾಗಿ ಟಕ್ಸ್ ಪಾಯಿಂಟ್ ಹಿಡಿದು ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡಿ ಎಲ್ಲ ರೆಡಿ ಮಾಡ್ಕೊಂಡೆ ಸ್ನೇಹಿತರೆ. ಇವಾಗ ಶೋಲ್ಡರನ್ನು ಜಾಯಿಂಟ್ ಮಾಡ್ಕೋಬೇಕಾಗತ್ತೆ. ಫಸ್ಟು ಹೆಚ್ಚು ಕಮ್ಮಿ ಇದೆಯಾ ಇಲ್ಲ ಅಂತ ನೋಡ್ಕೋಬೇಕು. ಹೆಚ್ಚು ಕಮ್ಮಿ ಇಲ್ಲ ಅಂತಂದರೆ ಓಕೆ, ನಂದು ಯಾವುದೇ ಥರ ಹೆಚ್ಚು ಕಮ್ಮಿ ಬಂದಿಲ್ಲ, ಕರೆಕ್ಟಾಗಿ ಬಂದಿದೆ ಸ್ನೇಹಿತರೆ. ಇವಾಗ ನೋಡ್ತಾ ಇರ್ಬೋದು, ಎರಡೂ ಶೋಲ್ಡರು ಜಾಯಿಂಟ್ ಮಾಡ್ಕೊಂಡು ಆದಮೇಲೆ ಇಲ್ಲಿ ಸ್ಲೀವ್ಸ್ ಅಟ್ಯಾಚ್ ಮಾಡ್ತೀನಿ. ಮೇನ್ ಫ್ಯಾಬ್ರಿಕ್ಕು ಮತ್ತು ಸ್ಲೀವ್ಸ್ ಏನಿದೆ ಅಲ್ವಾ, ಇವಾಗ ಜಾಯಿಂಟ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಪಫ್ ಸ್ಲೀವ್ಸನ್ನು ಹೊಲಿಬೇಕು ಅವ್ರಿಗೆ. ಈ ಥರ ಪಫ್ ಸ್ಲೀವ್ಸ್ ಏನಾದರೂ ಸ್ಟಿಚಿಂಗ್ ಸ್ಟಿಚಿಂಗ್ ಮಾಡಿ ತೋರಿಸಿ ಅಂತಂದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಯಾಕಂತಂದರೆ ಇದರಲ್ಲಿ ತೋರಿಸಲ್ಲ ನಾನು, ಬಟ್ ಜಾಯಿಂಟ್ ಮಾಡೋದಷ್ಟೇ ತೋರಿಸ್ತೀನಿ. ನೆರಿಗೆನ ಯಾವ ರೀತಿ ತೊಗೋಬೇಕು ಅಂತ ಇನ್ನು ನೆಕ್ಸ್ಟ್ ಯಾರಾದರೂ ಕಮೆಂಟ್ ಮಾಡಿದರೆ ಅಂತಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನಿಲ್ಲಿ ತೋರಿಸ್ತೀನಿ. ಇಲ್ಲಿ ಉಲ್ಟಾ ಸೀದಾ ನೋಡ್ಕೋಬೇಕಾಗುತ್ತೆ ಫಸ್ಟು, ಅದು ಮೈಂಡಲ್ಲಿರಲಿ. ಸುಮ್ಮನೆ ಸ್ಟಿಚಿಂಗ್ ಮಾಡಿ ಆದಮೇಲೆ ಜಾಯಿಂಟ್ ಮಾಡಿ ಆದಮೇಲೆ ಅಯ್ಯೋ ಇದು ಉಲ್ಟಾ ಆಯ್ತಲ್ಲ ಅಂತ ಆಗೋದು ಬೇಡ. ಫಸ್ಟು ಲೈನಿಂಗ್ ಅಟ್ಯಾಚ್ ಮಾಡ್ಕೊ ಮಾಡೋಕ್ಕಿಂತ ಮುಂಚೆ ಉಲ್ಟಾ ಸೀದಾ ನೋಡ್ಕೋಬೇಕಾಗುತ್ತೆ. ಆವಾಗ ನಾವು ಲೈನಿಂಗನ್ನು ಅಟ್ಯಾಚ್ ಮಾಡಿಕೊಂಡ್ರೆ ಬೆಸ್ಟು. ಇವಾಗ ಎರಡೂ ಸ್ಲೀವ್ಸ್ ರೆಡಿ ಮಾಡ್ಕೊತೀನಿ. ಸ್ಲೀವ್ಸ್ ರೆಡಿ ಮಾಡ್ಕೊಂಡು ಆದಮೇಲೆ ಜಾಯಿಂಟ್ ಮಾಡ್ಕೊತೀನಿ. ಇವಾಗ ನೋಡ್ತಾ ಇರ್ಬೋದು, ನೆರಿಗೆ ಎಲ್ಲ ಮಾಡಿದೆ. ನೆರಿಗೆ ಮಾಡಿಬಿಟ್ಟು ಈ ರೀತಿ ಮಿಡ್ಲಕ್ಕೆ ನೋಡ್ಕೋಬೇಕು. ಫ್ರಂಟು ಬ್ಯಾಕು, ಫ್ರಂಟಲ್ಲಿ ಮತ್ತು ಶೇಪ್ ತೆಗಿಬೇಕು, ಸ್ಲೀವ್ಸ್ಗೂ ಶೇಪ್ ತೆಗೆದಿರಬೇಕು, ಮತ್ತು ಹಾರ್ಮೋಲ್ ಏನಿದೆ ಅಲ್ವಾ ಅದನ್ನು ಕೂಡ ನಾವು ಫ್ರಂಟಿಗೆ ಶೇಪನ್ನು ತೆಗೆದು ಸ್ಟಿಚಿಂಗನ್ನು ಹಾಕೋಬೇಕಾಗತ್ತೆ. ನೀವು ಕಟಿಂಗ್ ಮಾಡ್ಕೊಳ್ಳೋಕ್ಕಿಂತ ಮುನ್ ಕಟಿಂಗ್ ಮಾಡ್ಕೊಳ್ಳುವಾಗಾದರೂ ಮಾಡ್ಕೋಬೋದು. ಇವಾಗ ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡಿ ಆದಮೇಲೆ ನಾವು ಸ್ಲೀವ್ಸು ಮತ್ತು ಆರ್ಮೋಲ್ ಕಡೆ ನಾವು ಸ್ಲೀವ್ಸ್ ಜಾಯಿಂಟ್ ಮಾಡ್ಕೊಂಡಿರ್ತೀವಲ್ವ, ಅವಾಗಾದರೂ ನೀವು ಶೇಪನ್ನ ತೆಗಿಬೋದು. ಬಟ್ ಇವಾಗ ಏನಾಗುತ್ತಪ್ಪ ಅಂತಂದರೆ ಕೆಲವೊಬ್ಬರಿಗೆ ಮರ್ತೋಗ್ಬಿಡ್ತಾರೆ, ಹಂಗೆ ಸ್ಟಿಚ್ ಮಾಡ್ಕೊಂಬಿಡ್ತಾರೆ. ಕಟಿಂಗ್ ಮಾಡೋ ಮಾಡುವಾಗ ನೀವೇನಾದರೂ ಶೇಪ್ ತಗೊಂಡ್ರಿ ಅಂದರೆ ಬೆಸ್ಟ್. ನೀವೇನಾದರೂ ಕಟಿಂಗ್ ಮಾಡುವಾಗ ಕೂಡ ನೀವು ಕಟ್ ಶೇಪೆಲ್ಲ ತೆಗೆದುಬಿಟ್ಟಿದ್ದೀವಿ, ಮತ್ತೆ ಮರ್ತೋಗಿ ಮತ್ತೆ ಶೇಪ್ ತೆಗಿಬಾರ್ದು, ಮತ್ತೆ ಬ್ಲೌಸ್ ಕೆಟ್ಟೋಗುತ್ತೆ. ಆವಾಗ ನೆನ್ಪಿಟ್ಕೋಬೇಕು, ಒಂದು ಟಿಕ್ ಅದು ಮಾಡ್ಕೋಬೇಕು, ಶೇಪ್ ತೆಗೆದಿದ್ವಾ ಇಲ್ಲ ಅಂತಂದ್ಬಿಟ್ಟು ಒಂದು ಟಿಕ್ ಅದು ಮಾಡ್ಕೊಳ್ಳಿ. ಯಾಕಂತಂದರೆ ಕಲಿಬೇಕನ್ನೋ ಆಸಕ್ತಿ ಇದ್ದಾಗ ಒಂದೊಂದು ಸರಿ ನಾವೇನೇನು ಮಾಡಿರ್ತೀವಿ ಅನ್ನೋದು ಮೈಂಡಲ್ಲಿ ಬರೋದಿಲ್ಲ, ಆ ರೀತಿ ಆಗುತ್ತೆ. ಯಾಕಂದರೆ ನಾನು ಕಲಿಯುವಾಗ ಸುಮಾರು ಬ್ಲೌಸ್ಗಳನ್ನು ಅದೇ ರೀತಿ ನನ್ನೇ ನನ್ನದೇ ಆದಂಥ ಬ್ಲೌಸ್ಗಳನ್ನು ಮಾಡಿದ್ದೀನಿ. ಯಾಕಂತಂದರೆ ಕಟಿಂಗ್ ಮಾಡುವಾಗ ಶೇಪ್ ತೆಗೆದಿರ್ತೀನಿ, ಸ್ಟಿಚಿಂಗ್ ಮಾಡುವಾಗ ಶೇಪ್ ತೆಗ್ದೇನೇ ಇಲ್ಲ. ಅದು ಏ ಇವಾಗ ಹೆಂಗಂದರೆ ಫ್ರಂಟ್ ಬೇಕು ನಮಗೆ ಶೇಪ್ ತೆಗ್ದಿರೋದೇ ಅದು ತೆಗ್ದಿಲ್ಲದೆ ಅದು ಗೊತ್ತಾಗ್ಬಿಡುತ್ತೆ. ಬಟ್ ಕಲಿಯುವಾಗ ಅದು ಗೊತ್ತಾಗಲ್ಲ ನಮಗೆ, ತೆಗ್ದೀವೋ ಇಲ್ಲೋ ತೆಗ್ದೀವೋ ಇಲ್ಲೋ ಅಂತ ಒಂಥರ ಮೈಂಡಲ್ಲಿ ಇದು ಒದ್ದಾಡ್ತಿರುತ್ತೆ. ಇವಾಗ ನೀವು ಶೇಪ್ ತೆಗೆದಿರೋ ಇಲ್ಲ ಅನ್ನೋದು ನಮಗೆ ಆರಾಮಾಗಿ ಗೊತ್ತಾಗ್ಬಿಡುತ್ತೆ. ಹಾಗಾಗಿ ಕಲಿಬೇಕನ್ನೋ ಆಸಕ್ತಿ, ಕಲಿಬೇಕಾ ನಾವೇನೋ ಕಲಿತಾ ಇದ್ದೀವಿ ಅಂತಂದರೆ ನಿಜವಾಗ್ಲೂ ಇನ್ನೂ ಬಿಗಿನರ್ಸ್ಗಳು ಅಂತಂದರೆ ನಮಗೆ ಫ್ರಂಟು ಬ್ಯಾಕು ಶೇಪ್ ಗೊತ್ತಾಗಲ್ಲ, ತೆಗ್ದೀವ ಇಲ್ಲ ಅನ್ನೋ ಗೊತ್ತಾಗ್ತಿಲ್ಲ ಅಂತಂದರೆ ಹಾರ್ಮೋಲು ಇವಾಗ ಅನಿಸುತ್ತೆ ನಮಗೆ ಆವಾಗ ಇದೇ ಥರ ಮಾಡ್ಬೋದಿತ್ತಲ್ಲ ಅಂತ. ಹಾರ್ಮೋಲು ಎರಡು, ಹಾರ್ಮೋಲು ಮತ್ತು ಭುಜ ಎರಡೂ ನೀಟಾಗಿ ಇಟ್ಕೊಂಡು ನೋಡ್ಕೋಬೇಕು, ಬ್ಯಾಕಲ್ಲಿ ಜಾಸ್ತಿ ಇದೆಯಾ ಇಲ್ಲ ಎರಡು ಸೇಮ್ ಇದೆಯಾ ಅಂತ. ಎರಡು ಸೇಮ್ ಇದ್ದರೆ ಶೇಪ್ ತೆಗೆದಿಲ್ಲ ಅಂತ ಅರ್ಥ, ಇಲ್ಲ ಫ್ರಂಟಲ್ಲಿ ಸ್ವಲ್ಪ ಕಮ್ಮಿ ಇದೆ ಬ್ಯಾಕಲ್ಲಿ ಸ್ವಲ್ಪ ಜಾಸ್ತಿ ಇದೆ ಅಂದರೆ ತೆಗೆದಿದ್ದೀವಿ ಅಂತ ಅರ್ಥ ಅಷ್ಟೇ. ಅವಾಗ ನಮಗೆ ಆ ಥರ ಮೈಂಡಲ್ಲಿ ಬರ್ತಿರಲಿಲ್ಲ ಸ್ನೇಹಿತರೆ. ಕಲಿಬೇಕು, ಒಟ್ಟು ಕಲಿಬೇಕು ಅಷ್ಟೇ. ಅಷ್ಟು ಬಿಟ್ಟರೆ ನೆನಪಿನ ಶಕ್ತಿ ಸ್ವಲ್ಪ ಕಡಿಮೆ ಅಲ್ವಾ ನಮಗೆ, ಹಾಗಾಗಿ ಗೊತ್ತಾಗ್ತಿರಲಿಲ್ಲ. ಇವಾಗ ಆರಾಮಾಗಿ ಗೊತ್ತಾಗ್ಬಿಡುತ್ತೆ ಶೇಪ್ ತೆಗೆದೀವ ಇಲ್ಲ ಅಂತ ಗೊತ್ತಾಗ್ಬಿಡುತ್ತೆ. ಹಾಗಾಗಿ ಇವಾಗ ಸೈಡ್ ಫಿಟ್ಟಿಂಗ್ ಕೂಡ ನಾವು ಮಾಡ್ತಾಯಿರೋದು. ಕರೆಕ್ಟಾಗಿ ಮೂರಿಂದ ನಾಲ್ಕು ಹೊಲಿಗೆನ ಹಾಕಿ ಹಾಕ್ಬಿಡಿ. ಯಾವಾಗಲೂ ಅಷ್ಟೇ ಮೂರಿಂದ ನಾಲ್ಕು ನಾಲ್ಕೇ ಹೊಲಿಗೆ ಸೈಡ್ ಫಿಟ್ಟಿಂಗ್ ಮಾಡುವಾಗ, ಎಕ್ಸ್ಟ್ರಾ ಸುಮ್ಮನೆ ಹಾಕ್ಕೊಂತ ಕುಂದ್ರೋ ಅವಶ್ಯಕತೆ ಇಲ್ಲ. ನೋಡ್ತಾ ಇರ್ಬೋದು ಫೈನಲಾಗಿ ಈ ರೀತಿ ಬ್ಲೌಸನ್ನು ರೆಡಿ ರೆಡಿ ಮಾಡಿದೆ. ಮತ್ತು ಲೇಸ್ ಹಾಕಬೇಕು, ಜೊತೆಗೆ ಡೋರಿ ಕೂಡ ಹಾಕಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ಲೇಸ್ ಹಾಕಿಬಿಟ್ಟು ಡೋರಿನ ಕಟ್ಬಿಟ್ಟು ಯಾವ ರೀತಿ ರೆಡಿಯಾಗಿದೆ ಅಂತಂದ್ಬಿಟ್ಟು ತೋರಿಸ್ತೀನಿ ಆದಷ್ಟು. ನೋಡ್ತಾ ಇರ್ಬೋದು ಫೈನಲಾಗಿ ಈ ರೀತಿ ರೆಡಿಯಾಗಿದೆ ಬ್ಲೌಸು, ತುಂಬ ನೀಟಾಗಿ ಬಂದಿದೆ, ಬ್ರಾಡ್ ಕೂಡ ಚೆನ್ನಾಗಿದೆ, ಎಲ್ಲೂ ಕೂಡ ಒಂದು ಚೂರು ಕೂಡ ವ್ಯತ್ಯಾಸ ಬಂದಿಲ್ಲ, ನೀಟಾಗಿ ಕೂಡ ಬಂದಿದೆ. ಯಾರಿಗೆಲ್ಲ ಇಷ್ಟ ಆಯಿತು ಈ ಒಂದು ವಿಡಿಯೋ ಎಲ್ಲರಿಗೂ ಆದಷ್ಟು ಶೇರ್ ಮಾಡಿ, ಆದಷ್ಟು ಅವರು ಕೂಡ ಈ ಒಂದು ವಿಡಿಯೋ ಮೂಲಕ ಸ್ವಲ್ಪ ಟಿಪ್ಸ್ ಒಂದಾಗಲಿ ಎರಡಾಗಲಿ ಕಲಿತಾರೆ ಅನ್ನೋ ಒಂದು ಆಸಕ್ತಿಗೆ ನಾನು ಹೇಳ್ತಿರೋದು ಶೇರ್ ಮಾಡಿ ಅಂತ. Thank you, thank you for watching. ನೋಡ್ತಾ ಇರ್ಬೋದು ಈ ರೀತಿ ಬ್ಲೌಸ್ ಕಂಪ್ಲೀಟಾಗಿ ರೆಡಿ ಆಯಿತು.